ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಜೆ ಕೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಸಮಯ ಬಂದು ಆರು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ. ಡ್ಯೂಟಿಗೆ ಬಂದು ಹದಿನೈದು ನಿಮಿಷ ಆಯಿತು, ಇನ್ನೂ ಒಂದು ಡ್ಯೂಟಿನೂ ಬಿದ್ದಿಲ್ಲ. ಸೊ ನೋಡೋಣ ಇವತ್ತಿನ ಡ್ಯೂಟಿ ಹೇಗಿರುತ್ತೆ ಅಂತ. ಇವತ್ತೆಲ್ಲ ಲಾಂಗ್ ಡ್ಯೂಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ. Three hundred rupees, four hundred, four hundred ಮೇಲೆ ಸಿಕ್ಕಿದ್ರೆ ಹೊಡೆಯೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಗ ಬಂದಿದ್ದೀನಿ. ಸೊ ನೋಡೋಣ ಡ್ಯೂಟಿ ಬೀಳುತ್ತಾ ಇಲ್ವೋ ಅನ್ನೋದು. ನಾನು ಆಗಿಂದ ಕಾಯ್ತಾನೆ ಇದ್ದೀನಿ, ಒಂದು ಡ್ಯೂಟಿನೂ ಬೀಳ್ತಾ ಇಲ್ಲ. ಇಲ್ಲೇ ಇತ್ತು ಅಂದರೆ ಡ್ಯೂಟಿ ಬೀಳಲ್ಲ ಅನಿಸುತ್ತೆ. ಸ್ವಲ್ಪ ಮೂವ್ ಮಾಡೋಣ ಗಾಡಿ. ರೋಡೆಲ್ಲ ಖಾಲಿ ಖಾಲಿ, ಡ್ಯೂಟಿ ಸಿಕ್ಬಿಟ್ರೆ ಫುಲ್ ಜಾಲಿ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಕಸ್ಟಮರ್ ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ. Door first duty Vidhana Soudha people. ಒಳ್ಳೇದಾಗ್ಲಿ ಅಂತ ಇಲ್ಲಿಂದಾನೇ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ನಲ್ವತ್ತೊಂದು ನಿಮಿಷ ತೋರಿಸ್ತದೆ, ಹದಿನೇಳು ಕಿಲೋಮೀಟರ್ ಇದೆ. ಶಾರ್ಟ್ಕಟ್ ಯಾವುದು ಇಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ ಡ್ರಾಪ್ ಮಾಡೋಷ್ಟರಲ್ಲಿ. ರೋಡೆಲ್ಲ ಫುಲ್ ಖಾಲಿನೇ ಐತೆ. ಅದು ರೋಡ್ ಜಾಮ್ ಆಗದೆ ಇದ್ರೆ ಸಾಕು. ಒಂದೆರಡು ಆಟೋ ಕಡೆಯಿಂದ ಒಂದು ಡ್ಯೂಟಿ ಹೋಗೋಕ್ಕೆ, ಮತ್ತೆ ಅಲ್ಲಿಂದ ಇನ್ನೊಂದು ಡ್ಯೂಟಿ ಎತ್ಕೊಳ್ಳೋಕೆ. ಡೈಲಿ ಲೋಕಲ್ ಡ್ಯೂಟಿ ಹೊಡೆದು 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 ಬೇಜಾರಾಗ್ಬಿಟ್ಟು. ನೋಡೋಣ ಇವತ್ತು ಲಾಂಗ್ ಡ್ಯೂಟಿ ಹೇಗಿರುತ್ತೆ. ರೋಡ್ ಫುಲ್ ಖಾಲಿ ಖಾಲಿ, ಡ್ಯೂಟಿ ಸಿಕ್ಕಿದೆ. ಅರ್ಧ ಗಂಟೆಲಿ ಮುನ್ನೂರು ರೂಪಾಯಿ, ಫುಲ್ ಜಾಲಿ ಜಾಲಿ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಬೆಳ್ ಬೆಳಿಗ್ಗೆ ಟ್ರಾಫಿಕ್ ಇರಲ್ಲ. ಒಂದೆರಡು ಅವರಿಗೆ ಐನೂರು ರೂಪಾಯಿ ದುಡ್ಕೊಬಿಡೋಣ ಅಂತ ನಾನು ಬಂದರೆ ಇಲ್ಲಿ ನೋಡಿದ್ರೆ ಕಿಲೋಮೀಟ್ರ್ ಗಟ್ಟಲೆ ಟ್ರಾಫಿಕ್ ಆಯ್ತಲ್ಲಣ್ಣ. ಹೆಂಗಣ್ಣ ಹಿಂಗಾದರೆ?
ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ ಬನ್ನಿ.
ಓ, ಇಡೀ ರೋಡ್ನೇ ಅಗದ್ಬಿಟ್ಟವ್ರಲ್ಲ ಗುರು ಇಲ್ಲಿ. ಅದಕ್ಕೆ ಮತ್ತೆ ಜಾಮು. ಜೆ ಸಿ ಬಿನೂ ಇಟಾಚಿ ಆಟ ಆಡ್ತಾವ್ರೆ ರೋಡಲ್ಲಿ. ಅವ್ರ ಗುಂಡಿ ತೆಗಿಯೋದು, ಇವ್ರ ಗುಂಡಿ ಮುಚ್ಚೋದು, ಮಸ್ತಾಗೈತೆ ಕಾಮಿಡಿ. ಈ ಕಬ್ಬನ್ ಪಾರ್ಕಿಂದ ಒಳಗಡೆ ಬರೋ ರೋಡು ಏಳು ಗಂಟೆ ಮೇಲೆ ಒಳಗಡೆಯಿಂದ ಅಲೋ ಇಲ್ಲ. ಏಳು ಗಂಟೆ ಒಳಗಡೆ ಇದ್ರೆ ಮಾತ್ರ ಒಳಗಡೆಯಿಂದ ಅಲೋ ಕೊಡ್ತಾರೆ. ಒಂದು ಕಿಲೋಮೀಟರ್ ಇದ್ದಿದ್ದು ಮೂರುವರೆ ಕಿಲೋಮೀಟರ್, ಎರಡೂವರೆ ಕಿಲೋಮೀಟರ್ ಎಕ್ಸ್ಟ್ರಾ ಐತೆ. ಪ್ರೆಸೆಂಟು ವಿಧಾನಸೌಧ ಹತ್ರ ಇದ್ದೀನಿ. ಸೊ ನೋಡೋಣ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ಎರಡನೇ ಆರ್ಡ್ರು ಅಂತ. ಓಲಾ, ಊಬರು, ರ್ಯಾಪಿಡೋ, ನಮ್ಮ ಯಾತ್ರಿ, ಬೇರೆ ಯಾವುದಾದ್ರೂ ಅಪ್ಲಿಕೇಶನ್ ಇತ್ತು ಅಂದರೆ ಅದು ಆನ್ ಮಾಡಿಬಿಟ್ಟಿರುವೆ. ಇದೆಲ್ಲ ನೋಡ್ತು ಅಂದರೆ ಲೋಕಲ್ ಬಾಡಿಗೆನೇ ಬೆಸ್ಟ್ ಅನ್ನಿಸ್ಬಿಡುತ್ತೆ. ನೋಡೋಣ ಸಂಜೆವರೆಗೂ ಮಾಡೋಣ, ಎಷ್ಟಾಗುತ್ತೆ ಏನಾಗುತ್ತೆ ನೋಡೋಣ. ನಂಬರ್ ಹೇಳಿ.
Four six four one.
Four six four one.
Yes.
ಹಸ್ತಿರೋನ್ಗೆ ಬಿರಿಯಾನಿ ಸಿಗ್ದಂಗೆ ಆಯ್ತು. ಬೊಮ್ಮಸಂದ್ರ ಸೂರ್ಯನಗರಕ್ಕೆ ಬಿದ್ದೈತೆ. ನೋಡೋಣ ಅಲ್ಲಿಂದ Arakere, Hulimavu, T L F ಹೊತ್ತು ಬಿದ್ದೇ ಬೀಳುತ್ತೆ. ಟ್ವೆಂಟಿ ಸೆವೆನ್ ಕಿಲೋಮೀಟರ್ ಇದೆ. ಒಂದು ಗಂಟೆ ಆರು ನಿಮಿಷ ತೋರಿಸ್ತೈತೆ. ಅಂದರೆ ಒಂಬತ್ತು ಇಪ್ಪತ್ತಕ್ಕೆಲ್ಲ ಡ್ರಾಪ್ ಆಗಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಈ ಟ್ರಾಫಿಕಲ್ಲಿ. ಹಾಂ, ಎರಡನೇ ಬಾಡಿಗೆ ಇನ್ನೇನು ಅನ್ಕೊಳ್ರಿ. ಎಲೆಕ್ಟ್ರಾನಿಕ್ಸ್ ತುಂಬ ಹೊತ್ತು ಅಂದರೆ ಒಂದು ಮುಕ್ಕಾಲು ಗಂಟೆನೇ ಕಾದಿದ್ದೀನಿ ಈ ಒಂದು ಆರ್ಡ್ರಿಗೋಸ್ಕರ. ಬಂದ ತಕ್ಷಣ ಬಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ಇನ್ನೊಂದು ಕಾಲು ಗಂಟೆಗೆಲ್ಲ ಡ್ರಾಪೇ ಆಗಿರೋದು ಅನ್ಸುತ್ತೆ. ಲಾಂಗ್ ಡ್ಯೂಟಿ ಬಂದರೆ ಎಲ್ಲ ಕಡೆ ಡ್ಯೂಟಿಗಳು ಬೀಳಲ್ಲ, ಕೆಲವೊಂದು ಕಡೆ ಮಾತ್ರ ಬೀಳುತ್ತೆ. ಇವಾಗ ನಾನು ವಿಧಾನಸೌಧದಿಂದ ಒಂದು ನಲ್ವತ್ತು ರೂಪಾಯಿ ಕೈ ಬಾಡಿಗೆ ಬಂತು ರೇಸ್ ಕೋರ್ಸ್ ರೋಡಿಗೆ. ಅದು ಬಿಟ್ಟು ನಾನು ಮೆಜೆಸ್ಟಿಕ್ ಕಡೆ ಬಂದಿದ್ರಿಂದಾನೇ ಈ ಆರ್ಡರ್ ನನಗೆ ಸಿಕ್ಕಿದ್ದು. ಇಲ್ಲ ಅಂದಿದ್ರೆ ಬೇರೆ ಆರ್ಡರ್ ಸಿಕ್ತಿತ್ತು, ಆದರೆ ಐನೂರು ರೂಪಾಯಿ ಆರ್ಡರ್ ಸಿಗ್ತಿರ್ಲಿಲ್ಲ. ಒಂದು ಇನ್ನೂರು ಮುನ್ನೂರು Banashankari, Arakere, B T M ಕಡೆ ಸಿಕ್ತಿತ್ತು.
ಈ ಹೋಟೆಲಲ್ಲಿ ಒಂದು ಪ್ಲೇಟ್ ದೋಸೆಗೆ ಏಯ್ಟಿ ನೈನ್ ರುಪೀಸ್ ಗುರು. ಇಲ್ಲಿ ನೋಡ್ಬೋದು ನೀವು, ಇವಾಗ ಸದ್ಯಕ್ಕೆ ನಾನು ಬೊಮ್ಮಸಂದ್ರ ಸಿಗ್ನಲ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ ಡ್ಯೂಟಿಗೆ. ಇವಾಗ ತಾನೇ ನಾಷ್ಟ ಮುಗಿಸ್ಕೊಂಬಂದೆ, ಒಂದು ಡ್ಯೂಟಿನೂ ಬೀಳ್ತಾ ಇಲ್ಲ. ಒನ್ ಅವರ್ ಆಯಿತು, ಬಟ್ ಎರಡು ಲೋಕಲ್ ಬಾಡಿಗೆಗಳು ಹೊಡೆದೆ. ಇದು ನೋಡ್ಬೋದು ನೀವು, ಸಿಗ್ನಲ್ ಹತ್ರ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಗಾಡಿಗಳೆಲ್ಲ ಓಡಾಡ್ತಾನೆ ಇದ್ದಾವೆ, ಆದರೆ ಡ್ಯೂಟಿ ಬೀಳ್ತಾ ಇಲ್ಲ. ಡ್ಯೂಟಿ ಬೀಳ್ತಾ ಇಲ್ಲ ಅಂತ ಹೇಳಿ ನೆಕ್ಸ್ಟ್ ಐದು ನಿಮಿಷಕ್ಕೆ ನಾರಾಯಣ ಹೃದಯಾಲಯ ಹಾಸ್ಪಿಟಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಡೈರೆಕ್ಟ್ ಒಂದು ನೂರ ಹದಿನೇಳು ರೂಪಾಯಿ ಆರ್ಡರ್ ಬೀಳುತ್ತೆ. ಸೊ ಕಸ್ಟಮರ್ನ ಕರ್ಕೊಂಡೋಗಿ ಅಲ್ಲಿಗೆ ಡ್ರಾಪ್ ಮಾಡ್ತೀನಿ. ಡ್ಯೂಟಿ ಮಾಡ್ತಾ ಮಾಡ್ತಾ ನಮ್ಮ ಮಚ್ಚ ಸಿಕ್ಕಿದಾನೆ, ಬನ್ರಿ ಕೇಳೋಣ ಡ್ಯೂಟಿ ಹೆಂಗೈತಿ ಅಂತ. ನಾ ನಮಸ್ಕಾರ.
ಏ ನಮಸ್ಕಾರ. ಏ ಏನಪ್ಪಾ ವಿಡಿಯೋ, ಹೊಸ ವಿಡಿಯೋನಾ ಏನು?
ಆಯ್ತಾ ಊಟ?
ಆಯ್ತಪ್ಪ, ನಿಂದಾಯ್ತಾ?
ಹೆಂಗೈತೆ ಡ್ಯೂಟಿ?
ಏ ಡ್ಯೂಟಿ ಎಲ್ಲ ಐತಪ್ಪ, ನೋಡ್ತಾ ಇದ್ದೀನಿ ನಿನ್ನೆ ಡ್ಯೂಟಿಗಳೆಲ್ಲಿದೆ ಅಂತ. ಡ್ಯೂಟಿನ ಇಲ್ಲ. ಎಷ್ಟಾಯ್ತು ನಿಂದು?
ನನ್ನೊಂದು ಆರು ಆರ್ಡರ್ ಆಗೈತೆ ನೋಡು.
ಹಾ ಅಷ್ಟೇ, ನಂದು ಆರು ಎರಡು ಇರು.
ಕ್ವಾಲಿಟಿ
ಏನ್ ಫೋನ್ ಇಲ್ಲಿ?
ಇನ್ನ ಬಾ ಹೊಡೆದಿದ್ಯಾ ಮುನ್ನೂರು ರೂಪಾಯಿ, ಅದಕ್ಕಿಂತ ಬೇಕಾ?
ಇನ್ನೂರ ತೊಂಬತ್ತೆಂಟು ರೂಪಾಯಿ
ಒಂದು ಬಿರಿಯಾನಿ, ನೂರು ರೂಪಾಯಿ ಗ್ಯಾಸ್,
ಒಂದು, ಒಂದು ಟೀ ಕಾಫಿ.
ಟೀ ಕಾಫಿ, ಒಂದು ಹಾಫ್ ಕಬಾಬ್.
ಹಾ ಅಷ್ಟೇ.
Quality duty.
ಅಷ್ಟೇ, ಡ್ಯೂಟಿಗಳಿಲ್ಲ, ಏನು ಮಾಡಕ್ ಆಗಲ್ಲ. ಊಟ ಆಯ್ತಾ?
ಊಟ ಆಯ್ತು ಬಿಡು. ಸಮಸ್ಯೆ ನಂದು ಒಬ್ಬಂದೇ ಅಲ್ಲ, ಎಲ್ಲಾರ್ದು ಅದೇ. ಡ್ಯೂಟಿ ಇಲ್ಲ, ಡ್ಯೂಟಿ ಇಲ್ಲ, ಡ್ಯೂಟಿ ಇಲ್ಲ. ವಿಡಿಯೋ ಆಲ್ಮೋಸ್ಟ್ ಫುಲ್ ನೋಡೇ ಇರ್ತೀರಾ. ನನಗೆ ಯಾವತ್ತಂದ್ರೆ ಜುಲೈಯಲ್ಲೇ ಒಂದು ಮೇಲ್ ಬಂದಿರುತ್ತೆ ಯೂಟ್ಯೂಬಿಂದ, ನಿಮ್ಮ ಚಾನಲು ಮಾನಿಟೈಸೇಷನ್ ಆಗೋಕ್ಕೆ ಅಪ್ಲೈ ಮಾಡಿ ನೀವು ಅಂತ. ನಾನು ಆ ಮೇಲ್ನ ನೋಡದೇ ಇರೋ ಕಾರಣದಿಂದ ವಿಡಿಯೋನ ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳು ಪಾಸ್ ಮಾಡಿದ್ದೆ. ವಿಡಿಯೋ ಮಾಡ್ತಿರ್ಲಿಲ್ಲ, ಶಾರ್ಟ್ಸ್ ಮಾತ್ರ ಹಾಕ್ತಿದ್ದೆ ಫ್ರೀ ಟೈಮಲ್ಲಿ. ಬ್ಯುಸಿ ಆಗಿರೋದ್ರಿಂದ ವಿಡಿಯೋನ ಅಪ್ಲೋಡ್ ಮಾಡೋಕೆ ಆಗ್ತಿರ್ಲಿಲ್ಲ, ಎಡಿಟ್ ಮಾಡೋಕ್ಕೂ ತುಂಬ ತುಂಬ ಕಷ್ಟ ಆಗ್ತಿತ್ತು. ಅದರಲ್ಲೇ ಮೂರು ನಾಲ್ಕು ಅವರ್ ಹೋಗ್ಬಿಡೋದು. ಸೊ ಅದಕ್ಕೋಸ್ಕರ ನಿಲ್ಲಿಸಿದ್ದೆ. ಜುಲೈಯಲ್ಲಿ ಬಂದಿದ್ದ ಮೆಸೇಜ್ನ ನಾನು ಇದುವರೆಗೂ ನೋಡಿರ್ಲಿಲ್ಲ. ಸೊ ನಿನ್ನೆ ನೋಡಿದ್ದಾಯಿತು ಆ ಮೆಸೇಜ್ ಬಂದಿರೋದನ್ನ, ಮೇಲ್ ಬಂದಿರೋದು. ಸೊ ನಿನ್ನೆ ಅಪ್ಲಿಕೇಶನ್ ಹಾಕಿದ್ದೆ ಮಾನಿಟೈಸೇಷನ್ಗೆ. ಸೊ ಅದು ಸಕ್ಸಸ್ಫುಲ್ ಆಗಿದೆ. ಆ ಮೇಲ್ಗಡೆ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ನೋಡ್ಬೋದು ನೀವು. ಸಮಯ ಬಂದು ನಾಲ್ಕು ಗಂಟೆ ಆಗಿದೆ. ಮನೆ ಕಡೆ ಡ್ಯೂಟಿ ಬಿದ್ದೈತೆ. ಸೊ ಈ ಕಡೆ ಹೋಗ್ತಾ ಇದ್ದೀನಿ ಇವಾಗ ಮನೆ ಕಡೆಗೆ. ಇವತ್ತಿನ ಅರ್ನಿಂಗ್ಸು ಅಷ್ಟು ಲಾಭನೂ ಅಲ್ಲ, ಅಷ್ಟು ಲಾಸು ಅಲ್ಲ, ಒಂದು ಅಂದಾಜಾಗಿ ಆಗಿದೆ.
ಆಲ್ಮೋಸ್ಟ್ ವೀಡಿಯೋ ಫುಲ್ ನೋಡೇ ಇರ್ತೀರ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ thank you, thank you so much.